ipl 2026 ಬಗ್ಗೆ ಕೆಲವೊಂದು ಮಾಸ್ ಮಸಾಲಾ ಅಪ್ಡೇಟ್ಸ್ ಇದಾವೆ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ IPL fans surprise ಆಗೋದು ಗ್ಯಾರಂಟಿ. ನಿನ್ನೆ ಕ್ರಿಕ್ ಬಜ್ ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದು. ಆದ್ರೆ ಎಲ್ಲ ಟೈಮು ಕ್ರಿಕ್ ಬಜ್ ಕೊಟ್ಟಂತಹ ಅಪ್ಡೇಟ್ಸ್ ನ ನಂಬಕ್ಕೆ ಆಗಲ್ಲ. ಸೊ ಯಾಕೆ ಅಂತೇಳಿ ಕ್ಲಾರಿಫಿಕೇಶನ್ ಕೊಡ್ತೀನಿ. ಏನೆಲ್ಲ ರಾಂಗ್ ಅಪ್ಡೇಟ್ಸ್ ಇದಾವೆ ಮತ್ತು ಏನೆಲ್ಲ ರೈಟ್ ಅಪ್ಡೇಟ್ಸ್ ಇದಾವೆ. ಸಂಜು ಸ್ಯಾಮ್ಸನ್ ಬಗ್ಗೆ, ಟ್ರೇಡ್ ಬಗ್ಗೆ ಅಪ್ಡೇಟ್ ನ ಕೇಳಿದ್ರೆ ಡೆಫಿನೆಟ್ ಆಗಿ IPL fans ಇದು ನಿಜ ಅಂತೇಳಿ ಡೆಫಿನೆಟ್ ಆಗಿ ಈ ಒಂದು ಕ್ವಶನ್ ಕೇಳ್ತಾರ. ಮತ್ತು SRH team ಬಗ್ಗೆ ಸೂಪರ್ ಡೂಪರ್ ಅಪ್ಡೇಟ್ ಇದಾವೆ. Hardik Pandya CSK ಟೀಮ್ಗೆ ಹೋಗ್ತಾರಾ? Big surprise. ಮತ್ತು ಮಿಚೆಲ್ ಸ್ಟಾರ್ಕ್ ಅವರು RCB ಟೀಮ್ಗೆ ಜಾಯಿನ್ ಆಗ್ತಾರಾ? ಇಂಟ್ರೆಸ್ಟಿಂಗ್. ಮತ್ತು ಮುಂಬೈ ಇಂಡಿಯನ್ಸ್ ಬಿಗ್ ಪ್ಲಾನ್ಸ್ ಏನು ಅಂತೇಳಿ ಸಾಕಷ್ಟು ಬಿಗ್ ಬಿಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಕೊಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬ IPL fans ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್ SRH team ಬಗ್ಗೆ ಸೂಪರ್ ಅಪ್ಡೇಟ್ ಬರ್ತಿದೆ. ಏನಪ್ಪಾ ಅಂದ್ರೆ SRH bowling coach Varun Aaron ಅವರು ತಮ್ಮ ಪ್ಲಾನ್ಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಸದ್ಯ SRH ಟೀಮ್ದು ಅಪ್ಡೇಟ್ ಏನಪ್ಪಾ ಅಂದ್ರೆ ಅವರು ಇಶಾನ್ ಕಿಶನ್ ಅಕಾಡೆಮಿ, ಆ ಒಂದು ಪಟ್ಟಣದಲ್ಲಿ ಈ ಒಂದು ಅಕಾಡೆಮಿ ಇದೆ. ಈ ಒಂದು ಅಕಾಡೆಮಿಯಲ್ಲಿ ಟ್ರಯಲ್ಸ್ ಕ್ಯಾಂಪ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ಒಂದು ಟ್ರಯಲ್ಸ್ ಕ್ಯಾಂಪ್ ನ ಅಪ್ಡೇಟ್ ಏನಪ್ಪಾ ಅಂದ್ರೆ ಗಜೇಂದ್ರ ಗೋಸ್ವಾಮಿ ಇವರು ರಾಜಸ್ಥಾನ ರಾಯಲ್ಸ್ ಅಲ್ಲಿ 2 ವರ್ಷ ಆಸ್ ಎ ನೆಟ್ ಬೌಲರ್ ಆಗಿ ಕೆಲಸವನ್ನು ಮಾಡಿದ್ದಾರೆ. ಈಗ SRH management ಇವರಿಗೆ ಟ್ರಯಲ್ಸ್ ಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಲೆಫ್ಟ್ ಆರ್ಮ್ ಪೇಸರ್ ಮತ್ತು 130 ಸ್ಪೀಡ್ ನ ಕ್ಲಿಕ್ ಮಾಡ್ತಾರೆ ಮತ್ತು ಸೂಪರ್ಬ್ ಯಾರ್ಕರ್ ನ ಹಾಕ್ತಾರೆ. ಬಟ್ ಈಗ SRH management ಇವರಿಗೆ ಟ್ರಯಲ್ಸ್ ಗೆ ಕರೆದಾರೆ. ಬಟ್ ನೋಡಬೇಕು, ಈ ಒಂದು ಟ್ರಯಲ್ಸ್ ಅಲ್ಲಿ SRH management ಗೆ ಇಂಪ್ರೆಸ್ ಮಾಡಿದ್ರೆ ಡೆಫಿನೆಟ್ ಆಗಿ SRH management ಆ ಒಂದು ಮಿನಿ ಆಕ್ಷನ್ ಪಿಕ್ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ ಅದು ಗಜೇಂದ್ರ ಗೋಸ್ವಾಮಿ ಅವರಿಗೆ. ಮತ್ತು ಈ ಒಂದು ಟ್ರಯಲ್ಸ್ ಕ್ಯಾಂಪ್ ಅಲ್ಲಿ ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂದ್ರೆ ಈ ಒಂದು ಟ್ರಯಲ್ಸ್ ಕ್ಯಾಂಪ್ಗೆ ಇಲ್ಲಿ ಮೋನು ಗ್ರಾವೆಲ್ ಮತ್ತು ಸಾಕಷ್ಟು ಮೂರಿಂದ ನಾಲ್ಕು ಪ್ಲೇಯರ್ಸ್ಗೆ ಟ್ರಯಲ್ಸ್ಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಈ ಒಂದು ಟ್ರಯಲ್ಸ್ ಕ್ಯಾಂಪ್ ಪಟ್ನಾದಲ್ಲಿ ನಡೆದಿದೆ. ಇದು ಸದ್ಯ ಇರುವಂತಹ SRH ಟೀಮ್ದು ಬಿಗ್ ಅಪ್ಡೇಟ್. ನೆಕ್ಸ್ಟ್ ಟೀಮ್ ಯಾವ್ದಪ್ಪ ಅಂದ್ರೆ ಇಲ್ಲಿ CSK team ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ನಿನ್ನೆ ಕ್ರಿಕ್ ಬಜ್ ಅಪ್ಡೇಟ್ ಮಾಡಿತು, CSK team majority of the ಪ್ಲೇಯರ್ಸ್ಗೆ release ಮಾಡ್ತಿದ್ದಾರೆ. ಇದರಲ್ಲಿ ವಿಜಯ್ ಶಂಕರ್, ರಾಹುಲ್ ತ್ರಿಪಾಠಿ, ದೀಪಕ್ ಹೂಡಾ, ಡೆವನ್ ಕಾನ್ವೆ ಮತ್ತು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಸ್ಯಾಮ್ ಕರನ್ಗೆ ರಿಲೀಸ್ ಮಾಡ್ತಿದ್ದಾರೆ ಅಂತೇಳಿ ಕ್ರಿಕ್ ಬಜ್ ಅಪ್ಡೇಟ್ ನ ಕೊಟ್ಟಿದ್ದು. ಬಟ್ ಸಾಕಷ್ಟು CSK fans ಸಾಕಷ್ಟು ಟ್ರೆಂಡ್ ನ ಮಾಡ್ತಾ ಇದ್ರು, CSK management ಗೆ ಟ್ರೋಲ್ ನ ಮಾಡ್ತಾ ಇದ್ರು. ಯಾವ ರೀಸನ್ ಮೇಲೆ ನೀವು ಸ್ಯಾಮ್ ಕರನ್ಗೆ ರಿಲೀಸ್ ಮಾಡ್ತಾ ಇದ್ದೀರ ಅಂತೇಳಿ ಸಾಕಷ್ಟು ಟ್ರೋಲ್ ನ ಮಾಡ್ತಾ ಇದ್ರು. ಬಟ್ ಈ ಒಂದು ಟ್ರೋಲ್ ನೋಡ್ಕಿಸಿ CSK management official ಆಗಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಯಾವುದು ನಿಜ ಅಲ್ಲ, ನಾವು ಅನೌನ್ಸ್ಮೆಂಟ್ ಮಾಡೋವರೆಗೂ ಯಾವುದು ನಿಜ ಅಲ್ಲ, ಯಾವುದು ನಂಬಕ್ಕೆ ಹೋಗ್ಬೇಡಿ ಅಂತೇಳಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಈ ಒಂದು ಕ್ಲಾರಿಫಿಕೇಶನ್ ಮೇಲೆ ಡೆಫಿನೆಟ್ ಆಗಿ CSK management Sam Curran release ಮಾಡೋ ಮಾತಿಲ್ಲ. ಸ್ಯಾಮ್ ಕರನ್ ಡೆಫಿನೆಟ್ ಆಗಿ 100% ರಿಟರ್ನ್ ಮಾಡ್ತಾರೆ. ಇದು ಮಾತ್ರ ಬಿಗ್ಗೆಸ್ಟ್ ಬೂಸ್ಟ್ ಸಾಕಷ್ಟು CSK ಫ್ಯಾನ್ಸ್ಗೆ. ಯಾಕಂದ್ರೆ ಸ್ಯಾಮ್ ಕರನ್ ಒಂದು quality bowler, quality allrounder. But 2.4 ಕೋಟಿಗೆ ಇಂಥ ಪ್ಲೇಯರ್ ಯಾರು ಬರಲ್ಲ. But CSK management smartly buy ಮಾಡಿದ್ರು. CSK official ಆಗಿ ಕ್ಲಾರಿಫಿಕೇಶನ್ ಕೊಟ್ಟು ಒನ್ ಆಫ್ the best ಕೆಲಸವನ್ನು ಮಾಡಿದ್ದಾರೆ. ಸೊ ಇದು ಮಾತ್ರ CSK ಫ್ಯಾನ್ಸ್ಗೆ ಒಂಥರ ಖುಷಿ ಇದ್ದಂಗೆ. CSK management ಮುಂದೆ ಬಂದು ಅಫಿಷಿಯಲ್ ಆಗಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಸ್ಯಾಮ್ ಕರನ್ ಅವರ ಬಗ್ಗೆ. ನಿನ್ನೆ ಕ್ರಿಕ್ ಬಜ್ ಅಫಿಷಿಯಲ್ ಆಗಿ ಅಪ್ಡೇಟ್ಸ್ ನ ಕೊಟ್ಟಿದ್ದು, CSK management Sam ಕರನ್ಗೆ ರಿಲೀಸ್ ಮಾಡ್ತಿದ್ದಾರೆ ಅಂತೇಳಿ. ಬಟ್ ಆ ಒಂದು ಅಪ್ಡೇಟ್ ರಾಂಗ್ ಆಗಿದೆ ಕ್ರಿಕ್ ಬಜ್ದು. ಸೊ ಆ ಒಂದು ರೀಸನ್ ಮೇಲೆ ಯಾವುದೇ ಒಂದು ಅಪ್ಡೇಟ್ ನಾವು ಅಫಿಷಿಯಲ್ ಹ್ಯಾಂಡಲ್ ಇಂದ ಬರೋವರೆಗೂ ನಾವು ನಂಬಕ್ಕೆ ಹೋಗ್ಬಾರ್ದು ಅಂತೇಳಿ ಅರ್ಥ ಆಯ್ತು. ಸೊ ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ನಿನ್ನೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಸೊ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಎಲ್ಲೋ ಹಾರ್ಟ್ ಸಿಂಬಲ್ ಹಾಕಿಸಿ ಸ್ಟೋರಿಯಲ್ಲಿ ಇಟ್ಟಿದ್ದಾರೆ, ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ. ಸೊ ಈ ಒಂದು ಸ್ಟೋರಿಗೆ ಸಾಕಷ್ಟು CSK fans ಎಲ್ಲೋ ಸಿಂಬಲ್ ಅಂದ್ರೆ ಡೆಫಿನೆಟ್ ಆಗಿ ಹಾರ್ದಿಕ್ ಪಾಂಡ್ಯ ಅವರು ಮೇ ಬಿ ನೆಕ್ಸ್ಟ್ IPL 2026 ಅಲ್ಲಿ CSK management Hardik Pandya ಅವರಿಗೆ ಟ್ರೇಡ್ ಮಾಡಿರಬಹುದು. ಆ ಒಂದು ರೀಸನ್ ಮೇಲೆ ಹಾರ್ದಿಕ್ ಪಾಂಡ್ಯ ಅವರು ಆ ಒಂದು ಎಲ್ಲೋ ಹಾರ್ಟ್ ಸಿಂಬಲ್ ನ ಇಟ್ಟಿದ್ದಾರೆ ಅಂತೇಳಿ ಸಾಕಷ್ಟು ಫ್ಯಾನ್ಸ್ ಥಿಂಕ್ ಮಾಡ್ತಿದ್ದಾರೆ. But I don't think so, Hardik Pandya ಅವರು ಮುಂಬೈ ಇಂಡಿಯನ್ಸ್ ಬಿಟ್ಟು CSK ಬರೋಂಗಿಲ್ಲ ಅಂತ ಅನಿಸುತ್ತೆ. ಬಟ್ we don't know, ಏನ್ ಬೇಕಾದ್ರೆ ಆಗ್ಬೋದು IPL ಅಲ್ಲಿ. ಬಟ್ ನನ್ನ ಪ್ರಕಾರ ಇದು ಜಸ್ಟ್ ರೂಮರ್ ಮಾತ್ರನೇ. ಬಟ್ ಹಾರ್ದಿಕ್ ಪಾಂಡ್ಯ ಅವರು ಏನೋ ಒಂದು ಇಮೇಜ್ ಮಾಡ್ಕೊಂಡು ಆ ಒಂದು ಹಾರ್ಟ್ ಸಿಂಬಲ್ ನ ಇಟ್ಟಿರಬಹುದು ಅಷ್ಟೇ. ಬಟ್ ಹಾರ್ದಿಕ್ ಪಾಂಡ್ಯ CSK ಬರೋ ಮಾತೇ ಇಲ್ಲ. ಬಟ್ CSK fans ಆಗಲಿ ಮತ್ತು IPL fans ಆಗಲಿ, ನೀವೇನಂತೀರಾ? ಹಾರ್ದಿಕ್ ಪಾಂಡ್ಯ ಅವರು CSK ಬರೋ ಚಾನ್ಸ್ ಇದೆಯಾ? ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್, ಸಂಜು ಸ್ಯಾಮ್ಸನ್ ಅವರ ಬಗ್ಗೆ ಒಂದು ಸೆನ್ಸೇಷನ್ ಅಪ್ಡೇಟ್ ಬರ್ತಿದೆ. ಈ ಒಂದು ಅಪ್ಡೇಟ್ ನ ಯಾರು ಇಮೇಜಿನ್ ಮಾಡೋಕೆ ಆಗಲ್ಲ. ಏನಪ್ಪಾ ಅಂದ್ರೆ, ಸಂಜು ಸ್ಯಾಮ್ಸನ್ ಟ್ರೇಡ್ ಬಗ್ಗೆ ನಾವು ಸಾಕಷ್ಟು ರೂಮರ್ಸ್ ಬಂದಿದ್ದು, CSK team Sanju Samson trade ಮಾಡ್ತಿದ್ದಾರೆ ಮತ್ತು ಇಲ್ಲಿ KKR team ಸಹ ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡೋಕೆ ನೋಡ್ತಿದ್ದಾರೆ ಅಂತೇಳಿ. ಬಟ್ ಈಗ ಒಂದು ಇಂಟ್ರೆಸ್ಟಿಂಗ್ ಡಿಸ್ಕಷನ್ ಆಗ್ತಾ ಇದೆ. ಏನಪ್ಪಾ ಅಂದ್ರೆ, ಸಂಜು ಸ್ಯಾಮ್ಸನ್ ಆಲ್ ಸೆಟ್ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಟ್ರೇಡ್ ಆಗ್ತಿದೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಬರ್ತದೆ. ಈ ಒಂದು ಅಪ್ಡೇಟ್ ನ ಕೊಟ್ಟರು ರೋಹಿತ್ ಜುಗ್ಲನ್ ಅವರು. ಇವರು ಸ್ಪೋರ್ಟ್ಸ್ ರಿಪೋರ್ಟರು. ನಿನ್ನೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಸೊ DC management ಮತ್ತು ಸಂಜು ಸ್ಯಾಮ್ಸನ್ ನಡುವೆ ಆ ಒಂದು ಡಿಸ್ಕಷನ್ ಆಗಿದೆ. ಈ ಒಂದು ಅಪ್ಡೇಟ್ ನನಗೆ ಡ್ಯೂರಿಂಗ್ ಏಷ್ಯಾ ಕಪ್ ನಡೆಯುವಾಗ ಈ ಒಂದು ಅಪ್ಡೇಟ್ ನನಗೆ ಸಿಕ್ಕಿದೆ ಅಂತೇಳಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ಆಲ್ ಸೆಟ್ ಸಂಜು ಸ್ಯಾಮ್ಸನ್ಗೆ DCಗೆ ಟ್ರೇಡ್ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಸಂಜು ಸ್ಯಾಮ್ಸನ್ DCಗೆ ನೆಕ್ಸ್ಟ್ IPL 2026 ಅಲ್ಲಿ ಟ್ರೇಡ್ ಆದ್ರೆ ಡೆಫಿನೆಟ್ ಆಗಿ DC ಪರ ಕ್ಯಾಪ್ಟನ್ಸಿ ಮಾಡ್ತಾರೆ. ಬಟ್ ಅಕ್ಷರ್ ಪಟೇಲ್ ಕ್ಯಾಪ್ಟನ್ಸಿ ಮಾಡ್ತಿದ್ರು. ಬಟ್ ಈಗ ಸ್ಟ್ರೈಟ್ ಅವೇ ಸಂಜು ಸ್ಯಾಮ್ಸನ್ಗೆ ಕ್ಯಾಪ್ಟನ್ಸಿ ಕೊಟ್ರೆ ಅಕ್ಷರ್ ಪಟೇಲ್ ಅವರ ಮೈಂಡ್ ಸೆಟ್ ಏನಾಗುತ್ತೆ ಅಂತೇಳಿ ಥಿಂಕ್ ಮಾಡೋಣ. ಈಗ ರೋಹಿತ್ ಜುಗ್ಲನ್ ಅವರು ಈ ಒಂದು ಅಪ್ಡೇಟ್ ನ ಕೊಟ್ಟಿದ್ದಾರೆ, ಸಂಜು ಸ್ಯಾಮ್ಸನ್ ಡಿಸಿಗೆ ಟ್ರೇಡ್ ಆಗ್ತದೆ ಅಂತೇಳಿ. ಬಟ್ ನಾವಂತರೂ ಈ ಒಂದು ರೂಮರ್ಸ್ ಅಂತ ತಿಳ್ಕೋಣ, ಯಾಕಂದ್ರೆ ಅಫಿಷಿಯಲ್ ಅಪ್ಡೇಟ್ ಬರೋವರೆಗೂ ನಾವು ವೇಟ್ ಮಾಡಲೇಬೇಕಾಗುತ್ತೆ. ಯಾವ ರೀತಿ ನಿನ್ನೆ ಕ್ರಿಕ್ ಬಜ್ ಅಪ್ಡೇಟ್ ನ ಕೊಟ್ಟಿದ್ದು, ಬಟ್ ಅದನ್ನ ಸಿಎಸ್ಕೆ ಮ್ಯಾನೇಜ್ಮೆಂಟ್ ಕಿತ್ತಿ ಹಾಕಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಟ್ರೇಡ್ ಸಹ ಆಗುವಂತ ಚಾನ್ಸ್ ಇದೆ. But Rohit Juglan one of the best sports reporter, ಇವರ ಕೊಟ್ಟಂತಹ ಎಲ್ಲ ಅಪ್ಡೇಟ್ಸ್ ರೈಟ್ ಆಗ್ತವೆ. ಬಟ್ ಈಗ ಈ ಒಂದು ಅಪ್ಡೇಟ್ ನ ಕೊಟ್ಟಿದ್ದಾರೆ, ಸಂಜು ಸ್ಯಾಮ್ಸನ್ ಡಿಸಿಗೆ ಟ್ರೇಡ್ ಆಗ್ತಿದ್ದಾರೆ ಅಂತೇಳಿ. ಬಟ್ ವೇಟ್ ಮಾಡಮ್ಮ, ಅದು ನವೆಂಬರ್ ಮಂತ್ ಅಲ್ಲಿ ನಮಗೆ ಗೊತ್ತಾಗುತ್ತೆ ಯಾರೆಲ್ಲ ಪ್ಲೇಯರ್ಸ್ ಟ್ರೇಡ್ ಆಗ್ತಿದ್ದಾರೆ ಅಂತೇಳಿ. ಅಲ್ಲಿವರೆಗೂ ವೇಟ್ ಮಾಡಮ್ಮ. ಆಸ್ ಪರ್ ರಿಪೋರ್ಟ್ ನ ಪ್ರಕಾರ ಸಂಜು ಸ್ಯಾಮ್ಸನ್ ಡಿಸಿಗೆ ಟ್ರೇಡ್ ಆಗ್ತಿದ್ದಾರೆ ಅಂತೇಳಿ ಅಪ್ಡೇಟ್ ಇದೆಯಪ್ಪ. ಇಲ್ಲಿ ಕೆಲವೊಬ್ರು ಐಪಿಎಲ್ ಫ್ಯಾನ್ಸ್ ಗೆ ಡೌಟ್ ಇರುತ್ತೆ, ಆ ಒಂದು ಅಪ್ಡೇಟ್ ನಿಜನಾ ಅಥವಾ ಸುಳ್ಳು ಅಂತೇಳಿ. ಸೊ ರೋಹಿತ್ ಜುಗ್ಲನ್ ಅವರು ಅಪ್ಡೇಟ್ ಕೊಟ್ಟಂತ ವಿಡಿಯೋ ನನ್ನ ಹತ್ರ ಇದೆ. ಆ ಒಂದು ವಿಡಿಯೋ ಬೇಕಂದ್ರೆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಸೊ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಿರ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ, ಹೋಗಿ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಬೇಗ ಬೇಗ ಜಾಯ್ನ್ ಆಗಿ ಆ ಒಂದು ವಿಡಿಯೋ ನೋಡಿ ಕ್ಲಾರಿಫಿಕೇಶನ್ ಮಾಡಿಕೊಳ್ಳಿ. ನೆಕ್ಸ್ಟ್ ಅಪ್ಡೇಟ್ RCB ಬಗ್ಗೆ ಡಿಸ್ಕಸ್ ಮಾಡೋಣ. ಸಾಕಷ್ಟು RCB fans ನಿನ್ನೆ ಆ ಒಂದು ಕ್ರಿಕ್ ಬಜ್ ಕೊಟ್ಟಂತಹ ಅಪ್ಡೇಟ್, ಮಿಚೆಲ್ ಸ್ಟಾರ್ಕ್ ಅವರು ಡಿಸಿ ಮ್ಯಾನೇಜ್ಮೆಂಟ್ ರಿಲೀಸ್ ಮಾಡ್ತಿದ್ರೆ ಅಂತೇಳಿ ಯಾವಾಗ ಆ ಒಂದು ಅಪ್ಡೇಟ್ ಬಂತು, ಸಾಕಷ್ಟು RCB fans think ಮಾಡ್ತಿದ್ದಾರೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡ್ತಿದ್ದಾರೆ, RCB management Mitchell ಸ್ಟಾರ್ಕ್ಗೆ ಬೈ ಮಾಡಲೇಬೇಕು ಅಂತೇಳಿ. ಇಲ್ಲಿ ಒಂದು ಪಾಯಿಂಟ್ ಡಿಸ್ಕಸ್ ಮಾಡೋಣ, ಯಾಕೆ ಡಿಸಿ ಮ್ಯಾನೇಜ್ಮೆಂಟ್ ಮಿಚೆಲ್ ಸ್ಟಾರ್ಕ್ಗೆ ರಿಲೀಸ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಗೊತ್ತಿರಬೇಕು, ಲಾಸ್ಟ್ IPL 2025 ಅಲ್ಲಿ ಸೆಕೆಂಡ್ ಹಾಫ್ ನಲ್ಲಿ ಸ್ಟಾರ್ಕ್ ಡಿಸಿಗೆ ಕೈ ಕೊಟ್ಟಿದ್ರು. ಅದು ಮಾತ್ರ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಆಗಿತ್ತು ಡಿಸಿಗೆ. ಯಾವುದೇ ಒಂದು ಟೀಮ್ಗೆ ಈ ತರ ಆಗ್ಲೇಬಾರ್ದು. ಅದೇ ಒಂದು ರೀಸನ್ ಮೇಲೆ ಡಿಸಿ ಮ್ಯಾನೇಜ್ಮೆಂಟ್ ಸ್ಟಾರ್ಕ್ಗೆ ರಿಲೀಸ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಜಾಶ್ ಹೆಜಲ್ವುಡ್ ಅಷ್ಟೊಂದು ಇಂಜುರಿ ಇದ್ರು RCBಗೆ ಬಂದ್ರು. RCBಗೆ ಬಂದು RCB play of ಅಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟು ಕಮಿಟ್ಮೆಂಟ್ ಅಂದ್ರೆ ಏನಂತ ತೋರಿಸಿದ್ದಾರೆ. ಆದ್ರೆ ಇಂಥ ಒಂದು ಕಮಿಟ್ಮೆಂಟ್ ಇರ್ಲಾದ ಪ್ಲೇಯರ್ಗೆ RCB ತಗೊಂಡು ಏನು ಮಾಡುತ್ತೆ? ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ? ಆಲ್ರೆಡಿ ನಮ್ಮ ಹತ್ರ ಜಾಶ್ ಹೆಜಲ್ವುಡ್ ಇದ್ದಾರೆ, ಅಂತ ಪ್ಲೇಯರ್ನ ಬಿಟ್ಕೇಸಿ ಈಗ ಸ್ಟಾರ್ಕ್ಗೆ ತಗೊಂಡು ಏನು ಮಾಡಬೇಕು? ಸೊ RCB fans ನೀವೇನಂತೀರಾ? ಮಿಚೆಲ್ ಸ್ಟಾರ್ಕ್ RCBಗೆ ಬರಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಮುಂಬೈ ಇಂಡಿಯನ್ಸ್ ಕ್ಯಾಂಪ್ ಇಂದ ಬರ್ತದೆ. ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಗೆ ದೀಪಕ್ ಚಹರ್ನ ರಿಲೀಸ್ ಮಾಡ್ತಿದ್ದಾರೆ. ಅವರ ಪ್ಲೇಸ್ ಅಲ್ಲಿ ಮಯಾಂಕ್ ಯಾದವ್ಗೆ ಬೈ ಮಾಡೋಕೆ ನೋಡ್ತಾ ಇದ್ದಾರೆ. ಯಾವ ರೀತಿ ಬೂಮ್ರಾಗೆ ಸ್ಟಾರ್ಟಿಂಗ್ ಆಫ್ the career ನಲ್ಲಿ ಅವರಿಗೆ ಬ್ಯಾಕ್ ಮಾಡಿದ್ರು, ಎಕ್ಸಾಕ್ಟ್ಲಿ ಆ ಒಂದು ಬ್ಯಾಕಿಂಗ್ ನ ಈಗ ಮಯಾಂಕ್ ಯಾದವ್ಗೆ ಮಾಡ್ಲೇಬೇಕಂತೇಳಿ ಮುಂಬೈ ಇಂಡಿಯನ್ಸ್ ನೋಡ್ತಿದ್ರೆ. ಬಟ್ ಡೆಫಿನೆಟ್ ಆಗಿ ಮುಂಬೈ ಇಂಡಿಯನ್ಸ್ ಮಯಾಂಕ್ ಯಾದವ್ಗೆ ಬೈ ಮಾಡಿದ್ರೆ ಒಂದು ಒಳ್ಳೆ ಪಿಕ್ ಆಗುತ್ತೆ. ಮಯಾಂಕ್ ಯಾದವ್ ಪ್ಲಸ್ ಬುಮ್ರಾ ಪ್ಲಸ್ ಬೋಲ್ಟ್, ಆ ಒಂದು ಫೈರ್ ಕಾಂಬಿನೇಷನ್ ಬರೋದು ಗ್ಯಾರಂಟಿ ಬಾಲಿಂಗ್ ಅಲ್ಲಿ. ಸೊ ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.